ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಚಂದನ. ಇವತ್ತು Chandanavana Sutha ಏನೆಲ್ಲ ನಡೆದಿದೆ, ಈ ವಾರ ಯಾವ್ಯಾವ ಸಿನಿಮಾಗಳು ರಿಲೀಸ್ ಆಗಿದೆ, ಹಾಗೆ ಮನೇಲೇ ಕೂತ್ಕೊಂಡು ಚಿಲ್ ಮಾಡೋದಕ್ಕೆ OTTಯಲ್ಲಿ ಯಾವ್ಯಾವ ಸಿನಿಮಾಗಳು ಸ್ಟ್ರೀಮ್ ಆಗ್ತಿದೆ, ಹಾಗೆ ನಮ್ಮ Kannada cinema ಇಂಡಸ್ಟ್ರಿಗೆ ಹೊಸ ಹೀರೋ ಎಂಟ್ರಿ ಕೊಟ್ಟಿದ್ದಾರೆ, ಆ ಹೀರೋ ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು, ಇದರ ಬಗ್ಗೆ ಕಂಪ್ಲೀಟ್ ಆಗಿ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ಕನ್ನಡಿಗರಿಗೆ, ಅದರಲ್ಲೂ ಸಿನಿ ಪ್ರಿಯರಿಗೆ ಇದೊಂಥರ ಭರ್ಜರಿ ಗುಡ್ ನ್ಯೂಸ್. ಯಾಕಂದರೆ ನಮ್ಮ ಕನ್ನಡದಲ್ಲಿ ಈ ವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ. ಮೊದಲನೇ ಸಿನಿಮಾ Gathavaibha. ಸಿಂಪಲ್ ಸುನಿ ಅವರ ಡೈರೆಕ್ಷನ್ ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿನೇ ಇರುತ್ತೆ. ನಾನಂತೂ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. Gathavaibha ಸಿನಿಮಾದಲ್ಲಿ ಹೊಸ ಹೀರೋ Dushyanth ಅವರು ಆ್ಯಕ್ಟ್ ಮಾಡಿದ್ದಾರೆ. Ashika Rangnath ಅವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಆ ಸಿಂಪಲ್ ಸುನಿ ಅವರ ಸಿನಿಮಾ ಅಂದರೆ ತುಂಬ ಸಿಂಪಲ್ ಆಗಿಲ್ಲದೆ ತುಂಬ ಅದ್ಭುತವಾಗಿರುತ್ತೆ. ಸೊ Gathavaibha ಒಂದು 4 ಸ್ಟೋರಿ ಇರುವಂತಹ ಒಂದು ಸಿನಿಮಾ. ಇದು ಮೊದಲನೇ ಸಿನಿಮಾ. ಎರಡನೇ ಸಿನಿಮಾ ಉಡಾಳ್ ಅಂತ ಹೇಳಿ, ಇದನ್ನ ಯೋಗರಾಜ್ ಭಟ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಉಡಾಳ್ ಸಿನಿಮಾ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ನ ಜಾಸ್ತಿ ಮಾಡಿದೆ. ಒಂದು ಆರ್ಫನ್ನಲ್ಲಿ ಅನಾಥ ಆಟೋ ಡ್ರೈವರ್ ಕಾಲೇಜಿಗೆ ಸೇರ್ಕೊಂಡಾಗ ಒಂದು ಹುಡುಗಿನ ಇಷ್ಟಪಟ್ಟು ಏನೆಲ್ಲ ನಡೆಯುತ್ತೆ ಅನ್ನೋದೇ ಈ ಉಡಾಳ್ ಸಿನಿಮಾ. ಇನ್ನು ಮೂರನೇ ಸಿನಿಮಾ LoveOTP. Anish ಅವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾ LoveOTP cinema. ಇದರಲ್ಲಿ ತೆಲುಗು ಆ್ಯಕ್ಟರ್ ರಾಜೀವ್ ಕನಕಾಲ ಅವರು ಕೂಡ ಇದ್ದಾರೆ. ಒಂದು ಅಪ್ಪ ಮಗನ ಬಾಂಧವ್ಯನ ಎತ್ತಿ ಹೇಳುವಂತಹ ಸಿನಿಮಾ ಅಂತ ಹೇಳಿದ್ರೆ ಅದು LoveOTP cinema. ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ ಕೂಡ ಇದರಲ್ಲಿ ಇದೆ ಅಂತ ಹೇಳ್ತಾ ಇದ್ರು. ಹಾಗಾದರೆ ಒಂದು ಸ್ವಲ್ಪ ಕತೆ ಫನ್ ಆಗಿದೆ, ಒಂಚೂರು ರೊಮ್ಯಾಂಟಿಕ್ ಆಗಿದೆ, ಒಂದು ಸ್ವಲ್ಪ ಎಮೋಷ್ನಲ್ ಇಂಟೆನ್ಸ್ ಇದೆ. ಈ ರೀತಿಯಾದಂತಹ ಮಾತುಕತೆಗಳು LoveOTP ಸಿನಿಮಾಗೆ ಕೇಳಿ ಬರ್ತಾ ಇದೆ. ಸೊ LoveOTP cinema ಕೂಡ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ನ ಜಾಸ್ತಿ ಮಾಡಿದೆ. ಸೊ ತೆಲುಗು ಹಾಗೆ ಕನ್ನಡದಲ್ಲಿ ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ. ಇನ್ನು ನಾಲ್ಕನೇ cinema Jai cinema. Bigg Boss winner ಆಗಿರುವಂತಹ Roopesh Shetty ಅವರ Jai ಸಿನಿಮಾ ಇದು. ಅವರೇ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾ. ಇದರಲ್ಲಿ ಸುನೀಲ್ ಶೆಟ್ಟಿ ಅವರಿದ್ದಾರೆ, ಹೀರೋಯಿನ್ ಆಗಿ ಅದ್ವೈತಿ ಶೆಟ್ಟಿ ಅವರಿದ್ದಾರೆ. ಒಂದು ಪೊಲಿಟಿಕಲ್ ಡ್ರಾಮಾ ಹಾಗೆ ಒಂದು ಯೂತ್ ಎಂಟರ್ಟೈನರ್ ಸಿನಿಮಾ ಅಂತ ಹೇಳಿದ್ರೆ ಅದು Jai ಸಿನಿಮಾ. ಇದು ತುಳು ಹಾಗೆ ಕನ್ನಡ ಭಾಷೆಯಲ್ಲಿ ರಿಲೀಸ್ ಆಗಿದೆ. ಇನ್ನು Premam Madhuram ಅಂತ ಗಾಂಧಿ ರೆಡ್ಡಿ ಅವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾ Premam Madhuram. ಇದು ಒಂದು ಪ್ಯೂರ್ ಲವ್ ಸ್ಟೋರಿ ಸಿನಿಮಾ. ಅಂದರೆ ಕಾಲೇಜ್ ಸ್ಕೂಲಲ್ಲಿ ಹುಡುಗ ಹುಡುಗಿರ್ ಲವ್ ಮಾಡಿ ಅದನ್ನು ಎಲ್ಲಿವರೆಗೂ ತೊಗೊಂಡು ಹೋಗ್ತಾರೆ, ಜಾಬ್ ಆಗೋವರೆಗೂ ತೊಗೊಂಡು ಹೋಗ್ತಾರೆ, ಜಾಬ್ ಮಾಡೋವರೆಗೂ ತೊಗೊಂಡು ಹೋಗ್ತಾ ಇರ್ತಾರೆ. ಒಂದು ಪ್ಯೂರ್ ಲವ್ ಸ್ಟೋರಿ ಇರುವಂತಹ ಸಿನಿಮಾ. ಹಾಗೆ ಲವ್ ಬ್ರೇಕಪ್ ಆದಾಗ ನಮ್ಮ ಲೈಫಲ್ಲಿ ಇನ್ನೊಬ್ರು ಯಾರೋ ಬರ್ತಾರೆ, ಡಿಪ್ರೆಷನಿಂದ ಹೇಗೆ ಹೊರಗೆ ಬರ್ತೀವಿ, ಈ ಥರ ಒಂದು ಕತೆ ಹೋಗುವಂತಹ ಸಿನಿಮಾ Premam Madhuram ಸಿನಿಮಾ. ಇದು ಕೂಡ ಒಂದು ಒಳ್ಳೆ ಒಂದು ಸ್ಟೋರಿನ ಇಟ್ಕೊಂಡು ಬಂದಿರುವಂತಹ ಸಿನಿಮಾ. ಇನ್ನು ನಮ್ಮ ಕನ್ನಡದಲ್ಲಿ ಆ್ಯಕ್ಟರ್ ಹಾಗೆ ಡೈರೆಕ್ಟರ್ಗಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತಿದೆ. ಅವರೇ ಡೈರೆಕ್ಟ್ ಮಾಡ್ತಾ ಆ್ಯಕ್ಟ್ ಮಾಡ್ತಿರುವಂತಹ ಕತೆಗಳು ಸಾಕಷ್ಟು ಬರ್ತಾ ಇದೆ ಇತ್ತೀಚೆಗೆ, ನಾವು ನೋಡ್ತಾ ಇದ್ದೀವಿ. ಇನ್ನು ಹಿಕೋರಾ ಅನ್ನೋ ಸಿನಿಮಾ ಬಂದಿದೆ, ಕೈಟ್ ಬ್ರದರ್ಸ್ ಅಂತ ಬಂದಿದೆ. ಈ ರೀತಿಯಾಗಿ ಅನೇಕ ಸಿನಿಮಾಗಳು ಈ ವಾರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ರಿಲೀಸ್ ಆಗಿದೆ. ನಮ್ಮ ಕನ್ನಡಿಗರಿಗಂತೂ ಆಪ್ಷನ್ಸ್ ಸಿಕ್ಕಾಪಟ್ಟೆ ಇದೆ, ಯಾವ ಸಿನಿಮಾ ನೋಡಬೇಕು ಯಾವ ಸಿನಿಮಾ ನೋಡಬಾರ್ದು ಅಂತ ಹೇಳಿ. ನಿಮ್ಗೇನು ಅನ್ಸುತ್ತೆ, ಈ ವೀಕೆಂಡ್ನಲ್ಲಿ ಥಿಯೇಟರ್ಗೆ ಹೋಗಿ ಯಾವ ಸಿನಿಮಾನ ನೀವು ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಸಿನಿಮಾಗಳ ಸಂಖ್ಯೆ, ಅಂದರೆ ನಮ್ಮ ಕನ್ನಡ ಸಿನಿಮಾಗಳು ಯಾವ್ಯಾವ ರಿಲೀಸ್ ಆಗಿದೆ ಅಂತ ಹೇಳಿ ಈಗಾಗಲೇ ಒಂದು ಲಿಸ್ಟ್ ಕೊಟ್ಟಿದ್ದೀನಿ. ಇನ್ನು OTTಯಲ್ಲಿ ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತಂದರೆ ನಮ್ಮ ಕನ್ನಡದಿಂದ ಒಂದೇ ಸಿನಿಮಾ, ಅದು ನಿನ್ನೆ ಸ್ಟ್ರೀಮ್ ಆಗಿರೋದು, ಅದು Ekka ಸಿನಿಮಾ. ಇನ್ನು OTTಯಲ್ಲಿ ತೆಲುಗು ಸಿನಿಮಾ Telusu Kada ಅಂತ ಹೇಳಿ ಸಿದ್ದು ಹಾಗೆ ರಾಶಿ ಖನ್ನಾ ಹಾಗೆ ನಮ್ಮ ಕನ್ನಡದ ಕುವರಿ Srinidhi Shetty ಅವರು ಆ್ಯಕ್ಟ್ ಮಾಡಿರುವಂತಹ Telusu Kada ಸಿನಿಮಾ ಈಗಾಗಲೇ ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. Ekka ಸಿನಿಮಾ ಸನ್ ನೆಕ್ಸ್ಟ್ನಲ್ಲಿ ಸ್ಟ್ರೀಮ್ ಆಗ್ತಿದೆ ನಿನ್ನೆಯಿಂದ. ಇನ್ನು ಕೋರ್ಟ್ ರೂಮ್ ಡ್ರಾಮಾ ಬೇಕು ನಮಗೆ ಅಂತ ಹೇಳಿದ್ರೆ ಅಕ್ಷಯ್ ಕುಮಾರ್ ಅವರ Jolly LLB 3 ಕೂಡ ಈಗಾಗಲೇ ಸ್ಟ್ರೀಮ್ ಆಗ್ತಾ ಇದೆ. ಸೊ ಒಂದು court room drama, thriller subject ಈ ಥರ ಬೇಕು ಅಂತ ಹೇಳಿದ್ರೆ ಇದು ಮೂರನೇ ಫ್ರಾಂಚೈಸಿ Jolly LLB ಅವ್ರದ್ದು. ಸೊ ನಮಗೆ ಈ ವಾರ ಫುಲ್ ಪವರ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಇರೋದಂತೂ ಗ್ಯಾರಂಟಿ. ಸಿಕ್ಕಾಪಟ್ಟೆ ಸಿನಿಮಾಗಳು ಆಪ್ಷನ್ಸ್ ನಮಗೆಲ್ಲರಿಗೂ ಇದೆ. ಸೊ OTTಯಲ್ಲಿ ಕೂತ್ಕೊಂಡು, ಮನೇಲೇ ಕೂತ್ಕೊಂಡು ಥಿಯೇಟರಿಗೆ ಹೋಗಿ ಸಿನಿಮಾ ನೋಡೋಕ್ಕಾಗಲ್ಲ ಅಥವಾ ವೆಬ್ ಸೀರೀಸ್ ನೋಡಬೇಕು ಈ ವೀಕೆಂಡ್ಗೆ ಚಿಲ್ ಮಾಡೋದಕ್ಕೆ ಅಂದರೆ ನೀವು ಯಾವ ವೆಬ್ ಸೀರೀಸ್ನ ನೋಡ್ತಿದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿದ್ರಲ್ಲ Chandanavana Sutha ಏನೆಲ್ಲ ಆಯಿತು ಅಂತ ಅಪ್ಡೇಟ್ಸ್ ನಾನು ಈಗಾಗಲೇ ನಿಮ್ಗೆ ಕೊಟ್ಟಿದ್ದೀನಿ. ಸೊ ಕಮೆಂಟ್ ಮಾಡಿ ತಿಳಿಸಿ ಯಾವ ಸಿನಿಮಾನ ನೀವು ನೋಡ್ತಾ ಇದ್ದೀರಾ, ಇನ್ನು ಯಾರ ಬಗ್ಗೆ ನಿಮಗೆ ತಿಳ್ಕೊಳ್ಳೋ ಆಸಕ್ತಿ ಇದೆ, ನೀವು ಯಾವ ಸಿನಿಮಾನ ನೋಡಿದ್ರಿ, ನಿಮಗೆ ಯಾವ ಸಿನಿಮಾ ಇಷ್ಟ ಆಯಿತು ಅಂತ, ಮತ್ತೆ ಯಾವ್ಯಾವ ಸಿನಿಮಾಗಳು ಮುಂದಿನ ವಾರ ರಿಲೀಸ್ ಆಗುತ್ತೆ, OTTಯಲ್ಲಿ ಸ್ಟ್ರೀಮ್ ಆಗುತ್ತೆ, ಹಾಗೆ ಯಾರ ಹೊಸ ಆ್ಯಕ್ಟರ್ಸ್ಗಳು ಬರ್ತಾರೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಬೇರೆಲ್ಲ ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.